ಅಮ್ಮ, ಇವತ್ತು ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮಾರೇನಹಳ್ಳಿ VSSNಗೆ.
ಆಯ್ಕೆ ಆಗಿದ್ರಿ.
ಈ ಸಂದರ್ಭದಲ್ಲಿ ನಿಮಗೆ ಮತ ಹಾಕಿದ ಮತದಾರರಿಗೆ, ನಿಮ್ಮ ಗೆಲ್ಲಿಸಿದಂಥ ಲೀಡರ್ಗಳಿಗೆ, ನಿಮ್ಮ ನಿರ್ದೇಶಕರು ಇವತ್ತೇನು ನಿಮ್ಮನ್ನು ಅಧ್ಯಕ್ಷ ಮಾಡಿ ಇವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು. ಹಾಂ, ಹಾಂ, ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀರಿ.
ಎಲ್ರಿಗೂ ಧನ್ಯವಾದ.
ನಾವು ಪುಟ್ಟಣ್ಣವ್ರಿಗೆ, ಅಧ್ಯಕ್ಷ ನಾಗರಾಜಪ್ಪನವ್ರಿಗೆ, ಇದು ರಾಹುಲು, ಮುನೇಗೌಡರು, ಆಮೇಲೆ ಇದು ಡೈರಿ ರಾಜಣ್ಣ, ನಂಜೇಗೌಡರು, ಆಮೇಲೆ ಮಂಜಣ್ಣ ದಸೇನಹಳ್ಳಿ, ಇದು ಚೌಡಪ್ಪ, ಎಲ್ಲರ ಅಧ್ಯಕ್ಷರಿಗೂ ನಾವು ಇದು ಒಂದು ಸರಿ ಇದಾಗಿದ್ರಿ.
ನಂಜೇಗೌಡರು, ಮಂಜಣ್ಣ, ಚೌಡಣ್ಣ. ಇದು ಎಷ್ಟನೇ ಸರಿ ಇದಾಗಿದ್ದೀರಮ್ಮ ನೀವು?
ಇದು ನಾಲ್ಕನೇ ಸರಿ.
ಹಾಂ
ಒಂದು ಸರಿ ಮೆಂಬರ್ ಆಗಿದ್ರಿ, ಎರಡು ಸರಿ ಉಪಾಧ್ಯಕ್ಷರು, ಈ ಸರಿ ಅಧ್ಯಕ್ಷರು.
ಹಾಂ ಹಾಂ
ಎಲ್ಲರೂ ಆಶೀರ್ವಾದದಿಂದ ನಮ್ಮನ್ನ ಅಧ್ಯಕ್ಷರು ಮಾಡಿದ್ದಾರೆ,
ವಿರೋಧ ಆಯ್ಕೆ ಮಾಡಿದ್ದಾರೆ. ಹ್ಞೂ
ವಿರೋಧ ಆಯ್ಕೆ ಮಾಡಿದ್ದಾರೆ. ಎಲ್ಲ ಕೆಲಸ ಕಾರ್ಯಗಳು ಎಲ್ಲ ಚೆನ್ನಾಗಿ ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀರಿ.
ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಅದಕ್ಕೆ ನಮ್ಮನ್ನು ಇದು ಅಧ್ಯಕ್ಷರು ಮಾಡಿದ್ದಾರೆ.
ನಿಮಗೆ ಅಧಿಕಾರಕ್ಕಿಂತ ಕೆಲಸ ಮುಖ್ಯ, ಕೆಲಸ ಮಾಡ್ಕೊಂಡು ಹೋಗ್ತೀರಾ.
ಅಧಿಕಾರಕ್ಕಿಂತ ಕೆಲಸ ಮುಖ್ಯ, ಕೆಲಸ ಮಾಡ್ಕೊಂಡು ಹೋಗ್ತೀರಿ ಅಂತಲೇ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ.
ಹಾಂ, ನಿಮಗೆ ಓಟ್ ಹಾಕಿದಂಥ ಮತದಾರರಿಗೆ ಒಂದು ಧನ್ಯವಾದ ಹೇಳ್ಬಿಡಿ.
ಓಟ್ ಹಾಕಿದಂಥ ಮತದಾರರು ಎಲ್ಲರಿಗೂ ಒಂದು ಧನ್ಯವಾದಗಳು.
ಆಮೇಲೆ ಎಲ್ಲ ನಿರ್ದೇಶಕರಿಗೆ, ಮುಖಂಡರಿಗೆ.
ಎಲ್ಲ ನಿರ್ದೇಶಕರಿಗೂ, ಮುಖಂಡರಿಗೆ ಎಲ್ಲ ಧನ್ಯವಾದಗಳು.
ಹ್ಞೂ ಹ್ಞೂ ಆಮೇಲೆ ಏನಾದ್ರು ಕೆಲಸ, ಇಂಥ ಕೆಲಸ ಇದೆ ಪೆಂಡಿಂಗು ಅನ್ನೋ ಥರ ಏನೋ ಇದೆಯಾ ನಿಮಗೆ ಅನಿಸಿರೋದು?
ಟ್ರೆಂಡಿಂಗು ಇನ್ನೂ ನಾವು ಏನೇನೋ ಮಾಡಬೇಕಂತಿದ್ದೀವಿ, ಎಲ್ಲ ಮುಂದೆ ಮಾಡ್ಕೊಂಡು ಹೋಗ್ಬೇಕು, ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ನೋಡೋಣ, ಎಲ್ಲ ಒಗ್ಗಟ್ಟಾಗಿ ಒಂದು ತೀರ್ಮಾನಕ್ಕೆ ಬಂದು. ಹ್ಞೂ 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 ತಮ್ಮ ಹೆಸರಮ್ಮ?
Channalakshmamma ನಮ್ಮ ಹೆಸರು, ಅಧ್ಯಕ್ಷರು Channalakshmamma.
ಹಾಂ, ಅಧ್ಯಕ್ಷರು VSS. ಸರಿ, thanks ಅಮ್ಮ.